ಬಿಸಿಯೂಟ ಅಡುಗೆ ಸಿಬ್ಬಂದಿ ದಲಿತೆ ಆಗಿದ್ದಕ್ಕೆ ಮಕ್ಕಳನ್ನ ಶಾಲೆಗೆ ಕಳುಹಿಸದ ಪೋಷಕರು. ನಮಸ್ಕಾರ. ಸದಾ ಹಿಂದುತ್ವದ ಪ್ರತಿಪಾದನೆ ಮಾಡೋ ಬಿಜೆಪಿಗರು ಹಿಂದೂಗಳ ಮೇಲೆ, ಅದರಲ್ಲಿಯೂ ಕೂಡ ದಲಿತರ ಮೇಲೆ ಸವರ್ಣೀಯರು ತಮ್ಮ ದರ್ಪವನ್ನು ಮೆರೆದಾಗ ಈ ಬಗ್ಗೆ ಧ್ವನಿಯನ್ನ ಎತ್ತೋದಿಲ್ಲ. ಅದೇ ಆ ಜಾಗದಲ್ಲಿ ಅಂದರೆ ಸವರ್ಣೀಯರ ಜಾಗದಲ್ಲಿ ಮುಸ್ಲಿಮರು ಇದ್ದಿದ್ರೆ ಈಗ ಪರಿಸ್ಥಿತಿನೇ ಬೇರೆ ಇರ್ತಾ ಇತ್ತು. ದಿನನಿತ್ಯ ಟಿವಿಲಿ ಸುದ್ದಿ, ಬಿಜೆಪಿಗರ ಹೋರಾಟ, ಮೆರವಣಿಗೆ ಇತ್ಯಾದಿಗಳು. ಆದರೆ ಅದೇ ಹಿಂದೂಗಳೇ ಹಿಂದೂಗಳ ಮೇಲೆ ದರ್ಪವನ್ನು ತೋರಿಸಿದಾಗ ಇವರು ಕಣ್ಮರೆ ಆಗ್ತಾರೆ. ಪ್ರಾಚೀನ ಕಾಲದಿಂದನೂ ಕೂಡ ದಲಿತರ ಮೇಲೆ ಸವರ್ಣೀಯರು ತಮ್ಮ ದರ್ಪವನ್ನು ತೋರಿಸ್ತಾ ಇದ್ದಾರೆ. ದಲಿತರನ್ನ ತಮ್ಮ ಕಾಲಾಳಿನಂತೆ ಗುಲಾಮರಂತೆ ನಡೆಸ್ಕೊಂಡಿದ್ದಾರೆ. ಈ ಬಗ್ಗೆ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಆದರೆ ಕೆಲವರು ದಲಿತರನ್ನ ಈ ಹಿಂದೆ ಕೀಳಾಗಿ ನೋಡ್ತಾ ಇದ್ರು, ಈಗ ಹಾಗಿಲ್ಲ, ಎಲ್ಲ ಕೂಡ ಬದಲಾಗಿದೆ ಅಂತ ಹೇಳ್ತಾರೆ. ಹಾಗೆ ಹೇಳೋರು ಒಮ್ಮೆ ಈ ವಿಡಿಯೋನ ನೋಡಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಪ್ರಾಚೀನ ಕಾಲದಲ್ಲಿ ಅಷ್ಟೇ ಅಲ್ಲ, ಈಗಿನ ಕಾಲದಲ್ಲಿಯೂ ಕೂಡ ದಲಿತರ ಮೇಲೆ ಸವರ್ಣೀಯರ ದರ್ಪಗಳಿಗೆ ಕೊನೆನೇ ಇಲ್ಲ ಅನ್ನುವಂತಾಗಿದೆ. ದಲಿತರನ್ನ ಕೀಳಾಗಿ ನೋಡೋ ಅವರ ಕೊಳಕು ಮನಸ್ಥಿತಿ ದಿನೇ ದಿನೇ ಅನಾವರಣಗೊಳ್ತಾ ಇದೆ. ನೀನು ವಿಮಾನವನ್ನ ಚಲಾಯಿಸೋದಕ್ಕೆ ಯೋಗ್ಯನಲ್ಲ, ಹೋಗಿ ನೀನು ಚಪ್ಪಲಿಗಳನ್ನ ಹೊಲಿ ಅಂತ ಹೇಳೋ ಮೂಲಕ ಮೂವರು ಹಿರಿಯ ಅಧಿಕಾರಿಗಳು ಇಂಡಿಗೋ ಟ್ರೈನಿ ಪೈಲಟ್ಗೆ ಕಿರುಕುಳವನ್ನ ನೀಡಿದ ಘಟನೆ ನವದೆಹಲಿಯಲ್ಲಿ ನಡೆದಿದೆ. ಪೈಲಟ್ ದಲಿತನಾಗಿರೋ ಕಾರಣ ಅಧಿಕಾರಿಗಳು ಈ ರೀತಿ ಕೇವಲವಾಗಿ ನಿಲ್ಲಿಸಿದ್ದಾರೆ. ಇನ್ನು ಯಾದಗಿರಿ ಜಿಲ್ಲೆಯ ಗುರುಮಿಠಕಲ್ ತಾಲೂಕಿನ ಚಿನ್ನಕರ ಗ್ರಾಮದಲ್ಲಿ ದಲಿತ ಸಮುದಾಯಕ್ಕೆ ಸಾಮಾಜಿಕ ಬಹಿಷ್ಕಾರವನ್ನ ಹಾಕಿರೋ ಘಟನೆ ನಡೆದಿದೆ. ಹಾಗೆಯೇ ಇಬ್ಬರು ದಲಿತ ಯುವಕರಿಗೆ ಅರ್ಧ ತಲೆಯನ್ನ ಬೋಳಿಸಿ ಅವರನ್ನ ದನಗಳಂತೆ ಮಂಡಿಯೂರಿ ನಡೆಸಿ ಹುಲ್ಲನ್ನ ತಿನ್ನಿಸಿ ವಿಕೃತವಾಗಿ ಜಾತಿ ದೌರ್ಜನ್ಯವನ್ನ ಎಸಗಿರೋ ಆಘಾತಕಾರಿ ಅಮಾನವೀಯ ಘಟನೆ ಒಡಿಶಾದಲ್ಲಿ ನಡೆದಿದೆ. ಹಿಂದುತ್ವ ಕೋಮುವಾದಿ ಸಂಘಟನೆ ಬಜರಂಗ್ ದಳದ ಕಾರ್ಯಕರ್ತರು ದಲಿತ ಯುವಕರ ಮೇಲೆ ತಮ್ಮ ಕ್ರೌರ್ಯವನ್ನ ಮೆರೆದಿದ್ದಾರೆ. ಈ ಮೂರೂ ಘಟನೆಗಳು ವರದಿಯಾದ ಬೆನ್ನಲ್ಲೇ ಇದೀಗ ಮತ್ತೊಂದು ಅಮಾನವೀಯ ಘಟನೆ ವರದಿಯಾಗಿದೆ. ಹೌದು, ಚಾಮರಾಜನಗರ ತಾಲೂಕಿನ ಹೊಮ್ಮ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಲಿತ ಮಹಿಳೆ ಬಿಸಿಯೂಟವನ್ನ ಸಿದ್ಧಪಡಿಸ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಪೋಷಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳುಹಿಸದ ವಿಲಕ್ಷಣ ಘಟನೆ ಬೆಳಕಿಗೆ ಬಂದಿದೆ. ದಲಿತ ಮಹಿಳೆ ಅಡುಗೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಶಾಲೆಯಿಂದ ವರ್ಗಾವಣೆ ಪತ್ರವನ್ನ ಪಡೆದು ಬೇರೊಂದು ಶಾಲೆಗೆ ಮಕ್ಕಳನ್ನ ಸೇರಿಸ್ತಾ ಇದ್ದಾರೆ. ಈಗ ಶಾಲೆಯಲ್ಲಿ ದಾಖಲಾತಿ ಸಂಖ್ಯೆ ಒಂದಕ್ಕೆ ಕುಸಿದಿದೆ. ಶಾಲೆ ಮುಚ್ಚೋ ಹಂತಕ್ಕೂ ಕೂಡ ಹೋಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಮರ್ಪಕವಾಗಿ ನಡೆಯದ ಹಿನ್ನೆಲೆ ಆಗಾಗ ಪೋಷಕರು ಪ್ರತಿಭಟನೆಯನ್ನ ಸಹ ಮಾಡಿದ್ರು. ಇಪ್ಪತ್ತೊಂದು ವಿದ್ಯಾರ್ಥಿಗಳು ಇದ್ದ ಶಾಲೆಯಲ್ಲಿ ಹನ್ನೆರಡು ಮಕ್ಕಳ ವರ್ಗಾವಣೆ ಪತ್ರವನ್ನ ಪಡೆದಿದ್ದಾರೆ. ಐದು ಮಕ್ಕಳು ವರ್ಗಾವಣೆ ಪತ್ರವನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇನ್ನು ಶಾಲೆಯಲ್ಲಿ ಉಳಿದಿರೋದು ಕೇವಲ ಒಬ್ಬ ವಿದ್ಯಾರ್ಥಿ ಮಾತ್ರ.
ರೋಸ್ಟರ್ ಪದ್ಧತಿ ಅನುಸಾರ ದಲಿತ ಮಹಿಳೆಯನ್ನ ಅಡುಗೆ ಸಿಬ್ಬಂದಿಯಾಗಿ ನೇಮಕ ಮಾಡಲಾಗಿದೆ. ಇದರಿಂದಾಗಿ ಶಾಲೆಯಲ್ಲಿ ಮಕ್ಕಳ ದಾಖಲಾತಿ ಸಂಖ್ಯೆ ದಿಢೀರ್ ಕುಸಿತಗೊಂಡಿದೆ. ಪಕ್ಕದ ಆಲೂರು ಊರಿನ ಶಾಲೆಗೆ ತೆರಳುತ್ತಾ ಇರೋದು ಕೂಡ ಕಂಡುಬಂದಿದೆ. ಇದಕ್ಕೆಲ್ಲ ಕಾರಣ ಅಡುಗೆ ಸಿಬ್ಬಂದಿ ದಲಿತ ಮಹಿಳೆ ಅನ್ನೋ ಗಂಭೀರ ಆರೋಪ ಕೂಡ ಕೇಳಿಬಂದಿದೆ. ಈ ಬಗ್ಗೆ ಶಿಕ್ಷಕ ಚಿನ್ನಸ್ವಾಮಿ ಮಾತನಾಡಿ, ಈ ಹಿಂದೆ ಶಾಲೆಯಲ್ಲಿ ಶಿಕ್ಷಕರು ಸರಿಯಾಗಿ ಪಾಠ ಮಾಡ್ತಾ ಇಲ್ಲ ಅನ್ನೋ ಆರೋಪ ಆಯಿತು. ಗ್ರಾಮಸ್ಥರು ಕೂಡ ಈ ಬಗ್ಗೆ ದೂರನ್ನ ಕೊಟ್ಟಿದ್ರು. ನಂತರದಲ್ಲಿ ಇಬ್ಬರು ಶಿಕ್ಷಕರನ್ನ ಬೇರೆಡೆಗೆ ವರ್ಗಾವಣೆ ಮಾಡಲಾಗಿತ್ತು. ಶಾಲೆಯಲ್ಲಿ ಮಕ್ಕಳಿರದ ಕಾರಣ ಇಬ್ಬರು ಅಡುಗೆ ಸಹಾಯಕಿಯರನ್ನ ಕೆಲಸದಿಂದ ತೆಗೆದುಹಾಕಿದ್ರು. ಆದರೆ ದಿಢೀರ್ ಅಂತಾನೆ ಶಾಲೆಯ ಮಕ್ಕಳು ವರ್ಗಾವಣೆಯ ಪತ್ರವನ್ನ ಪಡೆದು ಹೋಗ್ತಾ ಇರೋದಕ್ಕೆ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ ಅಂತ ಹೇಳಿದ್ದಾರೆ. ದಲಿತ ಮಹಿಳೆ ಅಡುಗೆ ಸಿಬ್ಬಂದಿ ಅನ್ನೋ ಕಾರಣಕ್ಕೆ ಶಾಲೆಯ ಮಕ್ಕಳನ್ನ ಬೇರೆಡೆಗೆ ಪೋಷಕರು ಸೇರಿಸ್ತಾ ಇದ್ದಾರೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ. ಸ್ಥಳಕ್ಕೆ ಶಿಕ್ಷಣಾಧಿಕಾರಿ ಹನುಮಶೆಟ್ಟಿ, ಸಂತೇಮರನಹಳ್ಳಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ತಾಜುದ್ದೀನ್ ಭೇಟಿಯನ್ನ ನೀಡಿ ಪೋಷಕರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡಿಡಿಪಿಐ ರಾಮಚಂದ್ರ ರಾಜಿ ಅರಸ್ ಮಾತನಾಡಿ, ಬಿಇಒ ಬಿಆರ್ಸಿ ಶಾಲೆಗೆ ಭೇಟಿಯನ್ನ ನೀಡಿ ಪೋಷಕರು ಹಾಗೂ ಶಿಕ್ಷಕರ ಜೊತೆಗೆ ಮಾತನಾಡಿ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ. ನಾನು ಸಹ ಶಾಲೆಗೆ ಭೇಟಿಯನ್ನ ಕೊಟ್ಟು ಮನವೊಲಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡಿದ್ರಲ್ಲ, ಜಾತಿ ಬಗ್ಗೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಈ ವಿಕೃತಿ ಆಳವಾಗಿ ಬೇರೂರಿದೆ ಅಂತ. ದಲಿತರು ಕೂಡ ಮನುಷ್ಯರು ಅನ್ನೋ ಭಾವನೆ ಇವರುಗಳಲ್ಲಿ ಹೋಗಿನೇ ಬಿಟ್ಟಿದೆ. ದಲಿತರನ್ನ ಕೇವಲವಾಗಿ ಕಾಣೋ ಇವರ ಕ್ರೂರತ್ವ ದಿನೇ ದಿನೇ ಬಟ ಬಯಲಾಗ್ತಾ ಇದೆ. ಇನ್ನು ಹಿಂದೂ ನಾವೆಲ್ಲ ಒಂದು ಅಂತ ಪಾಠ ಮಾಡ್ಕೊಂಡು ಬರೋ BJP ನಾಯಕರೇ ಇಂತಹ ಘಟನೆಗಳು ನಡೆದಾಗ ಕಣ್ಮರೆ ಆಗ್ತಾರೆ, ಕೈಗೆ ಸಿಗೋದಿಲ್ಲ. ಇಲ್ಲಿಯೂ ಕೂಡ ಹಿಂದೂಗಳ ಮೇಲೇನೆ ದೌರ್ಜನ್ಯ ಆಗ್ತಾ ಇದೆ. ಆದರೂ ಕೂಡ BJP ನಾಯಕರ ಪತ್ತೆ ಇಲ್ಲ, ಸಂಘಿಗಳ ಕೂಡ ಪತ್ತೆ ಇಲ್ಲ. ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳ ಮೇಲೇನೆ ದೌರ್ಜನ್ಯಗಳು ನಡೀತಾ ಇದೆ. ಆದರೆ ಯಾರು ಕೇಳೋರು ಇಲ್ಲ, ಪರಿಹಾರವನ್ನು ನೀಡೋರು ಇಲ್ಲ. ನಾವು ದಿನನಿತ್ಯ ಪೂಜೆ ಮಾಡೋ ದೇವರಿಗೆ ಈ ಜಾತಿ ಧರ್ಮ ಅನ್ನೋದು ಇಲ್ಲ. ಆದರೆ ದೇವರನ್ನ ಪೂಜಿಸೋ ನಮ್ಗ್ಯಾಕೆ ಈ ಜಾತಿ? ಈ ಜಾತಿಯನ್ನ ದೇವ್ರು ಮಾಡಿದಾನ ಇಲ್ವಲ್ಲ? ಹಾಗಿದ್ರೂ ಯಾಕೆ ಈ ಮೇಲು ಕೀಳು ಅನ್ನೋ ಭಾವನೆ ಇದೆ? ನಾವೆಲ್ಲರೂ ಕೂಡ ಮಾನವರು, ಮನುಷ್ಯರು ಅನ್ನೋದನ್ನ ಮೊದಲು ಅರ್ಥ ಮಾಡಿಕೊಂಡು ಜೀವಿಸಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.